ಥಿನ್ನರ್ ಬಾಟಲಿ ಕೈಜಾರಿ ಬಿದ್ದ ಪರಿಣಾಮ ಮಗುವಿಗೆ ಬೆಂಕಿ ತಗುಲಿದೆ ಬೆಂಕಿ ತಗುಲಿದ ಹಿನ್ನೆಲೆ ಮಗು ಸಾವು ಧಾರವಾಡ ಸಂತೋಷ್ ನಗರದ ಮನೆಯಲ್ಲಿ ಅವಘಡ ಸಂಭವಿಸಿದ್ದು ಚಂದ್ರಕಾಂತ್ ಮಾಷ್ ಎನ್ನುವವರ ಮನೆಯಲ್ಲಿ ನಡೆದ ಘಟನೆ ಇದಾಗಿದೆ ಐದು ವರ್ಷದ ಮಗು ಅಗಸ್ತ್ಯ ಆಟವಾಡುತ್ತಿದ್ದ ವೇಳೆ ಥಿನ್ನರ್ ಜಾರಿ ಬಿದ್ದಿದೆ ಅಲ್ಲಿಯೇ ಇದ್ದ ಬೆಂಕಿಗೆ ಥಿನ್ನರ್ ತಗುಲಿ ಮಗುವಿಗೆ ಬೆಂಕಿ ಹೊತ್ತಿಕೊಂಡಿದೆ ಮಗುವಿನ ರಕ್ಷಣೆಗೆ ಹೋದ ತಂದೆ ಚಂದ್ರಕಾಂತ್ಗೂ ಸಹ ಬೆಂಕಿ ತಗುಲಿದೆ ಇಬ್ಬರನ್ನು ಹುಬ್ಬಳ್ಳಿಯ ಕಿಮ್ಸ್ಗೆ ದಾಖಲು ಮಾಡಿದ್ರು ಸಹ ಮಗು ಅಗಸ್ತ್ಯ ಸಾವು ತೀವ್ರ ಗಾಯಗಳಿಂದ ಕಿಮ್ಸ್ನಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ತಂದೆ ಚಂದ್ರಕಾಂತ್ ನಾವು ಅವರು ಮಮ್ಮಗಳು ಡೆಲಿವರ್ ಆಗಿತ್ತು ರೀ ಡೆಲಿವರ್ ಆದಾಗ ಒಂದು ಇಪ್ಪತ್ತೈದು ದಿವಸ ರೀ ಆಮೇಲೆ ಅದು ಜಳ ಕಾಯಿಸ್ಕೊತೀವಲ್ಲ ಅದು ಮಳೆ ಆಗಿ ಅದು ದೌಡ್ ಹತ್ತಿಲ್ಲ ಆಮೇಲೆ ಪಿನ್ನರು ಕೊಟ್ಟರೆ ನಮ್ಮಮ್ಮಗೆ ಕೊಟ್ಟು ನಮ್ಮ ಸೊಸಿ ಹಾಕಿದ್ದಾನೆ ಹಾಕಿದ ಅದು ಎಕ್ದ್ ಬಗ್ಗಂತುರಿ ಹತ್ತಿ ಬರ್ತದೆ ಆ ಬಗ್ಗಂತುರಿ ಹತ್ತಿಗೋಣ ಅಕ್ಕಿಗೂ ಇಂತಲ್ಲೇ ಸುಟ್ಟತಿ ಇದು ಎದಿ ಸುಟ್ಟತಿ ಆಮೇಲೆ ಅದು ಕೈ ಹಂಗೆ ಹವರ್ ಕೆಟ್ಟ ಕೈ ಬಿಡತ್ತ ಬಾಟ್ಲಿಗೆ ಬಾಟ್ಲಿಗು ಅದು ಅದು ಎಣ್ಣೆ ಉಳ್ಕೊಂತ ಉಳ್ಕೊಂತ ಹೋಗಿಬಿಟ್ಟೈತೆ ಹೋಗಿಂದ ಅದು ಹಂಗೆ ರೂಮು ರೂಮ್ನಾಗ ಹೋಗಿ ಪಾಪ ಕುಂತಾರೆ ಕುಂತ್ಕೊಂಡ ಅದು ರೂಮ್ನಾಗೆ ಹಂಗೆ ಉರಿ ಹತ್ಕೊಂತ ಉರಿ ಹತ್ಕೊಂತ ಒಳಗೆ ಹೋಗಿಬಿಟ್ಟೈತೆ ಆಮೇಲೆ ಅವ್ ಅವ್ರಿಗೆ ಗೊತ್ತಿಲ್ಲ ಸ್ವಭಾವಕ್ಕೆ ಅವ್ರು ಗೊತ್ತಿರೋದಿಲ್ಲ ಅವ್ರು ಹೋಗ್ಕೆ ಆಟ ಇಲ್ಲ ಉರಿ ಹೆಂಗೆ ಬಂತಿದ್ ಗಬಗನ ತನ್ನ ಮಗನ ನೆಲಗೆ ಹಾಕ್ಕೊಂಡು ತಾಯಿಂಗೆ ಬಕ್ ಬರ್ಲೆ ಬಿದ್ದಾನೆ ಬಕ್ ಬಲಿ ಅವ್ರಿಬ್ರಿಗೆ ಸೂಕ್ತ ಬಿಟ್ಟೈತಿ ಇಷ್ಟೇ ಮತ್ತೇನು ಇಲ್ಲ ರೀ ಆಮೇಲೆ ಪಾಪು ಫೇಲ್ ಆಗೈತೆ ರೀ ಅದು ಇಲ್ಲೇ ತೊಗೊಂಬಂದ್ರೆ ಎಮರ್ಜೆನ್ಸಿಗೆ ತೊಗೊಂಬಂದ್ಕೊಂಡು ಪಾಪುಗೆ ಅದು ಒಳಗೆ ಜಳ ಹಾಕಿ ಆಟ ಫೇಲ್ ಆಗೈತೆ ರೀ ನೀನು ರಾತ್ರಿ ಒಂಬತ್ತಕ್ಕೆ ಮಂದ ಮಾಡ್ಯಾರ ಅದನ್ನು ರಾತ್ರಿ ಒಂಬತ್ತು ರಾತ್ರಿ ಒಂಬತ್ತಕ್ಕೆ ಮಂದ ಈಗ ಪಾಪ ನಾವು ಗುಳೆ ಹೊಡ್ಡಿದ್ದ ಅವ್ರು ಕ ಅಜ್ಜ ನಾವು ಸಣ್ಣ ನಮ್ಮ ಅವು ಅದಕ್ಕೆ ನಾವು ಗುಳೆ ಹೊಡ್ದಿದ್ದ ಐದು ಮಂದಿ ಬಂದಿವಿ ಒಟ್ಟು ನಮ್ಮ ಮಕ್ಕಳು ನಾವು ಕೂಡಿ ಬಂದಿವ್ರಿ ಹಾಂ ಅದಕ್ಕೆ ಇಷ್ಟ ರೀ ಮತ್ತೆ ನಮ್ಗೆ ಇವರು ಹೆಂಗೆ ಅದ ಇವರು ಸ್ವಲ್ಪ ತ್ರಾಸಾಯ್ತು ಅಂತ ಹೇಳ್ರಿ ಆದರೂ ಪರಮಾತ್ಮ ಬಿಟ್ಟಿದ್ರಿ ಎಷ್ಟು ಪರ್ಸೆಂಟ್ ಭಾಳ ಆಗೈತೆ ರೀ ಅದ್ರಿ ನಮಗೂ ಗೊತ್ತಿಲ್ಲ ಇವ್ರಿಗೂ ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ಅಂದರೆ ಪಾಪ್ರೀ ಜ ಫುಲ್ ಅವಗ ಬಂದ್ಬಿಟ್ಟತ್ತದ ಅವಾಗ ಬಂದ್ಬಿಟ್ಟತ್ತಲ್ಲ ಹಿಂಗಾಗಿ ಅದು ಪಾಪು ಉಳ್ಸ್ಕೊಳಕ್ಕೆ ಹೋಗಿ ತಾನು ಮೈ ಎದಿ ಕೈ ಪೈ ಎಲ್ಲ ಪು ಎಂಬ ರೂಪಾಯ್ದಾಗ ಒಂದು ಅರವತ್ತು ಪರ್ಸೆಂಟ್ ಸುಟ್ಟೈತೆ ನೋಡಿರಿ ಹ್ಞೂ ರೀ ಅರವತ್ತು ಪರ್ಸೆಂಟ್ ಸುಟ್ಟೈತೆ ಅವರು ಡಾಕ್ಟ್ರುಗಳು ನೋಡೋ ಪ್ರಯತ್ನ ಮಾಡ್ತೀವಿ ಪರಮಾತ್ಮ ಕಡೆ ಅಂತ ಹಾಕ ಅದಕ್ಕೆ ಏನು ಮಾಡ್ತೀರಿ ಮಾಡಿರಿ ಸಾಹೇಬ್ ನಮ್ಮ ಸರ್ ಬಸವರಾಜ ರೀ ಯಮ್ಮನಪ್ಪ ಕಂಟಿ ಅಂತ ಹೇಳಿ